ಏನೈತಿ ನಿನ್ನ ನಡವಳಿಕೆ? ಪವಿತ್ರವಾದ ದೇವಕುಲದಲ್ಲಿ ದೇವಿಯನ್ನು ಕುಳ್ಳಿಸಿದ್ರೆ ಹಂದಿಗೆ ಗಂಧ ಲೇಪಿಸದಂತ ಆಯ್ತಲ್ಲೇ.
ಏನಿಲ್ಲತ, ನಿನಗೆ ಸ್ವಲ್ಪ ಆದ್ರೂ ಬುದ್ಧಿ ಇದೆಯೇನೆ? ಪ್ರಣಯ ಪಕ್ಷಿಗಳು ಪ್ರೇಮ ಸಲ್ಲಾಪದಲ್ಲಿ ತೊಡಗಿರುವಾಗ ತಿಳಿಗೇಡೆ ಅಂತ ಒಳಗ್ ಬರ್ವಿಯಲ್ಲ, ನಾಚಿಕೆ ಆಗೋದಿಲ್ವೇನೆ ನಿನ್ನ ಜನ್ಮಕ್ಕೆ?
ಹೌದು ಕಣೆ, ನಾನು ತಿಳಿಗೇಡಿ. ಬೀದಿಯಲ್ಲಿರೋ ನಾಯಿಯನ್ನು ಮಹಾರಾಜರ ಪಲ್ ಪಲ್ಲಕ್ಕದ ಮೇಲೆ ತಂದು ಕೂರ್ಸಿದ್ನಲ್ಲ, ನಾನು ತಿಳಿಗೇಡಿಯ ಕಣೆ. ಆ ಬೀದಿಯ ನಾಯಿ ಹೇಸಿಗೆಯನ್ನು ಕಂಡಾಕ್ಷಣ ಮತ್ತೆ ತಿಪ್ಪಿಗೆ ಜಿಗಿಯುತ್ತದೆ ಅಂತ ನಾನು ಕನಸಿನಲ್ಲೂ ಭಾವಿಸಿರ್ಲಿಲ್ಲ.
ಏನೇ ತರ್ಡ್ ಕ್ಲಾಸ್ ಹೆಣ್ಣೆ, ನನಗೆ ನನಗೆ ನಾಯಿ.
ಹೌದೇ, ನಾನು ಥರ್ಡ್ ಕ್ಲಾಸೇ. ಯಾಕೆ ಗೊತ್ತಾ? ಥರ್ಡ್ ಕ್ಲಾಸ್ ಹೆಣ್ಣೊಂದನ್ನು ಪವಿತ್ರವಾದ ದೇವರಂತಿರೋ ದಯಾನಂದರಿಗೆ ತಂದು ತಾಳಿ ಕಟ್ಸಿದ್ನಲ್ಲ, ಅವಾಗ ನಾನಾದೆ ಥರ್ಡ್ ಕ್ಲಾಸ್ ಹೆಣ್ಣು. ನಾನು ಇರ್ಬೇಕಾದ ಸ್ಥಾನದಲ್ಲಿ ನಿನ್ನನ್ನು ತಂದು ಕುಳ್ಳಿಸಿದ್ರಲ್ಲ, ಆಗ ನಾನಾದೆ ಕಣೆ ಥರ್ಡ್ ಕ್ಲಾಸ್ ಹೆಣ್ಣು. ಏಯ್, ಈಗಲೂ ಕಾಲ ಮಿಂಚಿಲ್ಲ. ದೇವರಂತಿರೋ ದಯಾನಂದ ಅವ್ರ ಜೊತೆ ಜೊತೆಗೂಡಿ ನಿನ್ನ ಜೀವನವನ್ನು ಚೆನ್ನಾಗಿ ನಡ್ಕೋ. ಈ ನೀಚನ ಸಂಘವನ್ನು ಬಿಟ್ಬಿಡು. ನನ್ನ ಹೆತ್ತ ತಂದೆ ತಾಯಿ ಆಣೆ ಮಾಡಿ ಹೇಳ್ತಾ ಇದ್ದೇನೆ, ನಾನು ಈ ವಿಷಯವನ್ನು ಯಾರು
ಪಾಪ, ನೀನ್ ಯಾಕೆ ಹೇಳ್ತೀಯ? ಹೇಳಿದ್ರೆ ನಿನ್ನ ಹೊರನ ಹೊರ ಬೀಳುತ್ತೆ ನೋಡು. ಯಾಕೆ ಇಬ್ರು ಕೂಡ ಬೆಳಗಾವಿಂದ ಮನೆಗ್ ಬರ್ಬೇಕಾಗಿತ್ತು? ಲತಾ, ನಾನು ಏನು ಅರಿಯದ ಮುಗ್ಧಿ ಕಣೆ. ನಿನ್ನ ತ್ಯಾಗ ಬುದ್ಧಿಗೆ ಮರಳಾಗಿ ದಯಾನಂದನ ಕೈ ಹಿಡ್ದೆ. ಆದ್ರೆ ನನ್ನ ಕಲ್ಯಾಣದ ಹಿಂದೆ ನಿನ್ನ ಸುಖ ಅಡಗಿದೆ ಅಂತ ನನಗೆ ಗೊತ್ತಾಗ್ಲಿಲ್ಲ.
ನೀನು ಮಾಡಿರೋ ಹೇಳ್ತಿ ಕೆಲಸಕ್ಕೆ, ನೀನು ಮಾಡಿರೋ ತಪ್ಪನ್ನು ಮುಚ್ಚಿ ಹಾಕಿಕೊಳ್ಳೋದಕ್ಕೆ ಮತ್ತೊಬ್ಬರಿಗೆ ಅಪವಾದ ಕೊಡೋ ಸಾಹಸ ಮಾಡಬೇಡ.
ಉಪದೇಶ ಮಾಡಲು ಬಂದಿದ್ದಾಳೆ. ನಿನ್ನ ಉಪದೇಶದ ಅವಶ್ಯಕತೆ ನನಗೆ ಬೇಕಾಗಿಲ್ಲ. ಬಾಯಿ ಮುಚ್ಕೊಂಡು ಹೊರಬೀಳು ನನ್ನ ಮನೆಯಿಂದ ಆಚೆ. ಇನ್ಯಾವತ್ತೂ ಈ ಮನೆಗೆ ಕಾಲಿಕ್ಕದಿರು. ನಿನ್ನ ಪ್ರಣಯ ರಾಜನ ಕಾಣ್ಬೇಕಾಗಿದ್ರೆ ನೀನಿದ್ದಲ್ಲಿಗೆ ಕರ್ಸ್ಕೊ ಹೋಗೆ.
ಏಯ್ ಪ್ರಣಯ ರಾಜ, ಬಾಯ್ ಬಿಗಿ ಹಿಡಿದು ಮಾತಾಡು. ಕಂಡ ಕಂಡವರೊಡನೆ ಸರಸ ಸಲ್ಲಾಪ ಆಡಲು ನಾನೇನು ನಿನ್ನ ಹಾಗೆ ಬೀದಿ ಬಿಟ್ಟ ಹೆಣ್ಣಲ್ಲ ಕಣೆ.
ನನ್ನ ಕೈ ಹಿಡಿದ ಗಂಡ ನಿನ್ನ ಪ್ರೀತಿ ಅಮಲೇರಿ ನನ್ನನ್ನ ತಿರಸ್ಕಾರ ಭಾವನೆಯಿಂದ ಕಂಡಾಗ ನಾನು ಚಂದ್ರಕಾಂತನೊಂದಿಗೆ ಒಂದಾದೆ. ಆದ್ರೆ ನೀನು ಮದುವೆಗಿಂತ ಮುಂಚಿತವಾಗಿ ನನ್ನ ಗಂಡನೊಂದಿಗೆ ಅದೆಷ್ಟು ರಾತ್ರಿಯನ್ನು ಕಳೆದಿರುವೆ ಏನೋ. ಹೆಸರಿಗೆ ಮಾತ್ರ ನನ್ನ ಹೆಂಡತಿಯನ್ನಾಗಿ ಮಾಡಿ ಪ್ರತಿ ರಾತ್ರಿ ಅವನೊಂದಿಗೆ ಕದ್ದು ಕಾಮದಾಟ ಮಾಡ್ತೀಯಲ್ಲ, ನೀನ್ ಹೇಗೆ ಹಾದಿ ಬಿಟ್ಟ ಹೆಣ್ಣಾಗ್ತೀಯ?
ಆಶಾ, ಬಾಯಿ ಬಿಗಿ ಹಿಡಿದು ಮಾತಾಡು. ನೋಡು, ನಾನು ದಯಾನಂದ ನನ್ನ ಆರಾಧ್ಯ ದೈವರು ಅಂತ ಭಾವಿಸ್ಕೊಂಡಿದ್ದೆ. ನಾನು ನಾವಿಬ್ರು ಪವಿತ್ರ ಪ್ರೇಮಿಗಳಾಗಿ ಬಾಳ್ತಾ ಇದ್ದೆವು. ಆದ್ರೆ ಗುರು ಆಜ್ಞೆಗೆ ಮಾತು ಕೊಟ್ಟು ನಾನಿರ್ಬೇಕಾದ ಸ್ಥಾನವನ್ನು ನಿನಗೆ ಬಿಟ್ಟುಕೊಟ್ಟು ನಾನು ಕಾಲ್ ಮೇಲೆ ನಾನೇ ಕಲ್ಲು ಹಾಕಿಕೊಂಡಿದ್ದೇನೆ. ನೋಡು, ಕಾಗೆಯೊಂದನ್ನು ತಂದು ಮಾಮರದಿ ಕೂರಿಸಿದ್ರೆ ಮಾಮರದಿ ಕುಳಿತ ಕಾಗೆ ಕೋಗಿಲಾಗೋದಕ್ಕೆ ಸಾಧ್ಯವೇನೆ?
ಹೌದು, ನಾನು ಕಾಗೆ, ನಾನು ಕಾಗೆ, ನೀನೊಬ್ಬಳೇ ಅರಿಗಿಳಿ ಅಂತೆ ನನ್ನ ಬಾಳೆಂಬ ಮರದಲ್ಲಿ ಬಿಟ್ಟ ಹಣ್ಣನ್ನ ಕುಕ್ಕಿ ಕುಕ್ಕಿ ತಿಂದು ನನ್ನ ಬಾಳಿಗೆ ಸಿಪ್ಪೆನ ಮಾತ್ರ ಉಳಿಸಿರುವೆ ನೀನು.
ಯಾಕೆ ಈ ರೀತಿ ಹುಚ್ಚು ಮಾತಾಡ್ತಾ ಇದ್ದೀಯ? ನೋಡು, ಇಷ್ಟೆಲ್ಲ ನೀನು ಮಾತಾಡಿದ್ರು ನಾನು ಯಾಕೆ ಸಹಿಸ್ಕೊಂಡು ನಿಂತಿದ್ದೇನೆ ಗೊತ್ತಾ? ನಾನೇ ನನ್ನ ಕೈಯಾರಿ ನೀರೆಂದು ಬೆಳೆಸಿದ ಮರವನ್ನು ನಾನೇ ಕಂಡು ಹಾಕಬಾರ್ದು, ಒಂದು ಹೆಣ್ಣಿನ ಜೀವನ ನನ್ನ ಕೈಯಿಂದ ಹಾಳಾಗಬಾರ್ದು ಅಂತ ಸಹಿಸ್ಕೊತಾ ಇದ್ದೇನೆ. ದಯವಿಟ್ಟು ಈ ನಿದ್ದೆ ಸಂಘವನ್ನು ಬಿಟ್ಟು ನಾನು ಹೇಳೋ ಮಾತು ಕೇಳು.
ಪಾಪ ಪಾಪ, ಉಪದೇಶ ಹೇಳಲು ಬಂದಿದ್ದಾಳೆ ಲತೆಯಂತ ಬಳುಕುವ ಲತಾದೇವಿ.
ಪಾಮರ ಅಣ್ಣ ಬಿಟ್ಟ ಒಡೆಯನಿಗೆ ಹುಳಿ ಹಿಂಡುವ ಪಾಮರ ನೀಚರಣ ಮಗ ನೀನು. ಉಂಡ ಮನೆಗೆ ಎರಡು ದ್ರೋಹ ಬಗೆಯುವ ಪಾಪಾತ್ಮ ನೀನು. ಬಂಡ ಪೋಖರಿಗಳಿಂದ ನಾನೇ ಪುಡಾರಿ ಅಂತಂದು ಈ ಜಗತ್ತಲ್ಲಿ ಮೆರಿತಾ ಇರೋ ನಿನ್ನಂತ ಪುಡಾರಿಗೆ ಧಿಕ್ಕಾರವಿರಲಿ ಈ ಸಮಾಜಕ್ಕೆ.
ಸಮಾಜ ಲತಾ, ಸಮಾಜದ ಬಗ್ಗೆ ಮಾತನಾಡಿ ದಣಿಯಬೇಡ. ಸಮಾಜ ಇದರ ಅರ್ಥವೇ ವಿಚಿತ್ರವಾಗಿದೆ. ಸಮಾಜ ಸಮಾಜವೆಂದರೆ ನಾವೇ ಸ್ವಯಂ ಶಕ್ತಿಯಿಂದ ಸೃಷ್ಟಿ ಮಾಡಿದ್ದು. ಹಣವಿದ್ದವರ ಹಾದರ ಮುಚ್ಚಿತು, ಒಣವಿದ್ದರ ತೊನ್ನು ಮುಚ್ಚಿತು ಎಂಬ ಗಾದೆಯನ್ನಾದ್ರೂ ಕೇಳಿರ್ವೇ ಇಲ್ಲೋ?
ನಿನ್ನ ಉಪದೇಶ ಕೇಳಲು ನಾನಿಲ್ಲಿಗೆ ಬಂದಿಲ್ಲ.
ಮತ್ತೆ ನನ್ನ ಸುಖ ಬಯಸಲು ಬಂದಿರುವ್ಯಾ?
ಏಯ್! ಬಾಯ್ ಬಿಗಿ ಹಿಡಿದು ಮಾತಾಡು. ಏನೋ ಏನೋ ಬೊಗಳಿದೆ ನೀನು? ನಿನ್ನ ಸುಖ ಬಯಸಿ ನಾನ್ ಬಂದಿದ್ದೇನ? <laughs> ಅಯ್ಯೋ ಬೆಪ್ಪ ನನ್ನ ಮಗಳೇ, ಹೆಣ್ಣು ಅಂದ್ರೆ ಬೀದಿಯಲ್ಲಿ ಬಿದ್ದಿರೋ ಹಣ್ಣು ಅಂತ ತಿಳ್ಕೊಂಡಿದ್ದೇನೋ? ಏಯ್, ಲಾಲಾಲೋ ಗಂಡಸರು ಎದೆ ತಟ್ಟಿ ಮುಂದೆ ಬಂದು ನಿಂತಾಗ ಎದೆ ಬಂದು ಒಳಿಕೆಯಿಂದ ಯುದ್ಧವನ್ನು ಸಂಹಾರ ಮಾಡಿದಳು ಒಳಿಕೆ ಒಬ್ಬ ಮಾತ್ರ ಮರೆಯಬೇಡ. ಇನ್ನೊಂದು ಸಾರಿ ಕಾಮದೃಷ್ಟಿಯಿಂದ ಸುಖ ಬಯಸಲು ಬಂದಿದ್ದೆ ಅಂತ ಕೇಳಿದ ನಿಜವಾದ್ರೆ ನಿನ್ನ ರಕ್ತ ಬಗೆದು ರಕ್ತ ಹರಿಸುವೆ. ಗೋಮುಖ ವ್ಯಾಘ್ರ, ಮನುಷ್ಯನಾಗಿ ಬಾಳೋದನ್ನ ಕಲೆ.
ಅಂದರೆ ನಾನು ಮನುಷ್ಯನಲ್ಲವೇ, ಪಶುವೆಂದು ತಿಳಿದಿರುವಿಯಾ?
ಪಶು? ಏಯ್, ಅದು ನಿನಗಿಂತ ಸಾವಿರ ಪಟ್ಟು ಮೇಲು ಕಣೋ.
ಅವರಿಗೆ ಬಲ್ಲಂತ ಬೇರೆ ಆಡ್ಬೇಡ. ಮರ್ಯಾದೆಯಿಂದ ಹೇಳ್ತಾ ಹೊರಟು ಹೋಗು ನನ್ನ ಮನೆಯಿಂದ ಆಚೆ.
ಹೋಗ್ತೀನಿ ಲತಾ, ಹೋಗ್ತೀನಿ. ಹೋಗುವ ಮುನ್ನ ನಿನಗೊಂದು ಹಿತನುಡಿ ಹೇಳಿ ಹೋಗ್ತೀನಿ. ಏಯ್, ಹೆಣ್ಣು ಜಗದ ಕಣ್ಣು. ಹೆಣ್ಣು ಗಂಧ ತಿಳಿದಂತೆ ಗಂಡನ ಜೊತೆಗೂಡಿ ಜೀವನ ಮಾಡಿದ್ರೆ ಅವಳು ಸಚ್ಚ ಚರಿತ್ರೆ ಅಂತ ಗಂಡನ ಮನೆಯಲ್ಲಿ ಹೆಸರು ಪಡೆಯುತ್ತಾಳೆ. ನೋಡು, ಕತ್ತಲನ್ನು ಓಡಿಸಿ ದಿವ್ಯ ಜ್ಯೋತಿ ಬೆಳಗುವ ಶಕ್ತಿ ಹೆಣ್ಣಿಗಿದೆ. ಅದನ್ನೆಲ್ಲ ಬಿಟ್ಟು ಈ ನೀಚನ ಜೊತೆ ನೀನು ಜೀವನ ಕಳೆದಿದೆ ನಿಜವಾದ್ರೆ ಮುಂದೆ ನಿನ್ನ ಜೀವನ ಅಧೋಗತಿಗೆ ಹೋಗೋದಂತೂ ಸತ್ಯ, ನೆನ್ಪಿಟ್ಕೋ.
ಏನಂದೆ? ನನಗೆ ಹಾದ್ರೆ ನಿಮೇನೆ ತರ್ಡ್ ಕ್ಲಾಸ್ ಹೆಣ್ಣೆ, ಹೊರಟು ಹೋಗಿ ನನ್ನ ಮನೆಯಿಂದ ಆಚೆ. ಬನ್ನಿ ರಾಜ, ಹೋಗೋಣ.
ಡ್ಯಾಡಿ, ಊರಿಂದ ಈಗ ಬಂದ್ರ?
ಹೌದು ಲತಾ, ಇದೀಗ ತಾನೇ ಬಂದೆ. ಏನಾದರೂ ನನ್ನ ಹತ್ರ ಕೆಲಸವಿತ್ತೆ?
ಚೇಚೆ, ಹಾಗೇನಿಲ್ಲ, ಭೇಟಿಯಾಗಿ ಬಹಳ ದಿನಗಳಾಗಿತ್ತಲ್ಲ, ಅದಕ್ಕಾಗಿ ಕೇಳಿದೆ ಅಷ್ಟೇ.
ನಾನು ಬೆಳಗಾವಿಗೆ ಹೋಗಿ ಒಂದು ವಾರ ಆಯಿತು. ನಾನು ಅರ್ಜೆಂಟಾಗಿ ಮನೆಗೆ ಹೋಗಬೇಕು.
ನೋಡಿ, ನೀವು ಮದುವೆ ಆದ್ಮೇಲೆ ನಮ್ಮ ಮನೆ ಕಡೆ ಬಂದೇ ಇಲ್ಲ. ಇವತ್ತು ಅಣ್ಣನ ಹುಟ್ಟಿದ ಹಬ್ಬ ಇದೆ, ಹೇಗೋ ಭೇಟಿಯಾಗಿದ್ದೀರಾ, ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗುವರಂತೆ, ಬನ್ನಿ ಹೋಗೋಣ.
ಇಲ್ಲ ಇಲ್ಲ, ನಾನು ನನ್ನ ಮುದ್ದು ಮಡದಿಯ ಮಖ ನೋಡಬೇಕು ಅರ್ಜೆಂಟಾಗಿ. ಈ ಒಂದು ವಾರ ಕಳಿಬೇಕಾದ್ರೆ ನನಗೆ ಒಂದು ಯುಗಾನೇ ಕಳೆದಂತಾಗಿದೆ. ಇನ್ನೊಂದು ದಿನ ಖಂಡಿತ ಬಂದು ನಿಮ್ಮ ಮನೆಯಲ್ಲಿ ಊಟ ಮಾಡಿಕೊಂಡೇ ಹೋಗ್ತೀನಿ.
ಅಲ್ಲ ರೀ, ನೀವು ಬಂದಿಲ್ಲ ಅಂದ್ರೆ ನಮ್ಮಣ್ಣ ತುಂಬಾ ಬೇಜಾರ್ ಮಾಡ್ಕೊಂತಾರೆ. ಇವತ್ತೊಂದಿನ ಬಂದು ಊಟ ಮಾಡ್ಕೊಂಡು ಹೋಗ್ಬಿಡಿ.
ಹಾಗೇನು ತಪ್ಪು ತಿಳ್ಕೊಬೇಡ ಅಂತ ಹೇಳು ನಿನ್ನ ಅಣ್ಣನಿಗೆ. ಇನ್ನೊಂದು ದಿನ ಖಂಡಿತ ಬರ್ತೀನಿ. ನಾನು ಮೊದಲು ಅರ್ಜೆಂಟಾಗಿ ಆಶಾಳ ಮುಖ ನೋಡು.
ಅಲ್ಲ ನನ್ ಮಾತಾದ್ರು ಅಲ್ಲ ನನ್ ಮಾತಾದ್ರು ಅಯ್ಯೋ ದೇವ್ರೇ, ಪಾಪ ಆಶಾಳ ಮೇಲೆ ತನ್ನ ಪ್ರಾಣವನ್ನೇ ಇಟ್ಟಿದ್ದಾನೆ ದಯಾನಂದ. ಇಂಥ ಮುಗ್ಧ ಜೀವಿಗೆ ವಿಷಪೂರಿತ ವಿಷವನ್ನು ಹಾಲೆರೆಯಲು ನಿಂತಿದ್ದಾಳೆ ಈ ಆಶಾ. ದೇವ, ಹೇಗಾದ್ರೂ ಮಾಡಿ ಅವರ ಕಾಮದೃಷ್ಟಿಯಿಂದ ಕಾಮ ಆಟವನ್ನು ಇವರ ಕಣ್ಣಿಗೆ ಬೀಳಬಾರ್ದು ಅಂತ ನಾನು ಸಾಕಷ್ಟು ಪ್ರಯತ್ನ ಪಟ್ಟೆ. ಆದ್ರೆ ಅವರು ಹೋಗ್ಬಿಟ್ಟಿದ್ದಾರೆ. ಹೇಗಾದ್ರೂ ಮಾಡಿ ಇವರನ್ನು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ.
ಏನಾಗ್ಬೇಕು? ಆ ಮಧುರೆಯ ಮತ್ತೆಗಿಂತಲೂ ಮತ್ತೆ ಎರಿಸುವ ಮನದಿನಿ ನಾನಿರ್ಬೇಕಾದ್ರೆ ನಿಮಗೇಕೆ ಬೇಕು ಆ ನಿಸಿಯ ಸೌಹಾರ್ದ?